ವಿದ್ಯಾರ್ಥಿಗಳು ಜ್ಞಾನ ಪಡೆಯುವುದರೊಂದಿಗೆ ಸೃಜನಶೀಲತೆಯನ್ನು ಸಂಪಾದಿಸಬೇಕು ಎಂದು ಮೈಸೂರಿನ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸಹಾಯಕ ಪ್ರಾಧ್ಯಾಪಕ ಎಚ್.ಆರ್. ಪಾಂಡುರಂಗ ಸಲಹೆ ನೀಡಿದರು. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಡಿ ತಮ್ಮಯ್ಯ ಸ್ಮಾರಕ ನವೋದಯ ವಿದ್ಯಾಸಂಸ್ಥೆಯಲ್ಲಿ ಭಾನುವಾರ ಆಯೋಜಿಸಿದ ವೇದಿಕೆ ಸಭಾಂಗಣ ಉದ್ಘಾಟನೆ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳ ಜೀವನದಲ್ಲಿ ಅನುಕರಣೆ ಪದ್ಧತಿಯನ್ನು ಬಿಡಬೇಕು. ಅನುಕರಣೆ ಮಾಡುವುದರಿಂದ ಅಂಧತ್ವ ಹೆಚ್ಚಾಗುತ್ತದೆ. ನಾವು ನಮ್ಮತನವನ್ನು ಎಂದಿಗೂ ಬಿಡದೆ ನಮ್ಮಲ್ಲಿ ಇರುವಂತಹ ಶಕ್ತಿ, ಪ್ರತಿಭೆಯನ್ನು ಸಿಗುವಂತ ವೇದಿಕೆಯ ಅವಕಾಶಗಳಲ್ಲಿ ಅನಾವರಣ ಮಾಡಿಕೊಳ್ಳುವ ಮೂಲಕ ಜೀವನದಲ್ಲಿ ಯಶಸ್ಸಿನ ಹಾದಿಯನ್ನು ಹಿಡಿಯಬೇಕು ಎಂದರು.
Only hard work. There is no shortcut, only hard work. ಒಂದೆರಡು ಇನ್ಫಾರ್ಮೇಶನ್ ಒಂದು ಕಥೆ ರೂಪದಲ್ಲಿ ಹೇಳಕ್ ಪ್ರಯತ್ನ ಮಾಡ್ತೀನಿ. ಒಂದು ಸ್ವಲ್ಪ ಕೇಳಿಸ್ಕೊಂಡು, ನೀಟಾಗಿ ಕೇಳಿಸ್ಕೊಂಡು. ಒಂದು ಊರಲ್ಲಿ ಕಪ್ಪೆಗಳೇ ಇದ್ವು, ಕಪ್ಪೆಗಳೇ ಸಾಮ್ರಾಜ್ಯ, ಫ್ರಾಗ್. ಕಪ್ಪೆಗಳ ಮಧ್ಯದಲ್ಲಿ ಒಂದು ಕಾಂಪಿಟೇಷನ್ ಬಂತು, ನಾನು ಈ ಊರಲ್ಲಿ ಲೀಡರ್ ಆಗಬೇಕು, ನಾನು ಈ ಊರಲ್ಲಿ ಲೀಡರ್ ಆಗಬೇಕು ಅಂತ. ಹಿರಿಯರೆಲ್ಲ ಕೂತು ಡಿಸೈಡ್ ಮಾಡಿದ್ರು, ನೋಡಪ್ಪ, ಯಾರ್ಯಾರು ಈ ಊರಿಗೆ ಲೀಡರ್ ಆಗಬೇಕು ಅವರೆಲ್ಲ ಬಂದ್ಬಿಡಿ ಈ ಕಡೆ, ನಾವೊಂದು ಕಾಂಪಿಟೇಷನ್ ಇಡೋಣ, ಒಂದು ಗೇಮ್ ಇಡೋಣ, ಗೇಮಲ್ಲಿ ಯಾರು ಗೆಲ್ತೀರಾ ಅವರೇ ಈ ಊರಿನ ಲೀಡರ್ಸ್ ಅಂತ. ಒಂದು 50 ಜನ ಕೈ ಎತ್ತಿದ್ರು, ನಾನು ಆಗ್ಬೇಕು ಲೀಡರ್, ನಾನು ಆಗ್ಬೇಕು ಲೀಡರ್ ಅಂತ.
ಕಾರ್ಯಕ್ರಮದಲ್ಲಿ 2022-23ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಹಾಗೂ ಗಣ್ಯರಿಗೆ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಡಿ ತಮ್ಮಯ್ಯ ಸ್ಮಾರಕ ನವೋದಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಚಂದ್ರಶೇಖರ, ಭೂದಾನಿಗಳಾದ ಸರೋಜಮ್ಮ ಸೇರಿದಂತೆ ಗಣ್ಯರು, ಪೋಷಕರು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಇದ್ದರು.
2021-22ನೇ ಸಾಲಿನಲ್ಲಿ ನಮ್ಮ ಕಾಲೇಜಿನಲ್ಲೇ ವ್ಯಾಸಂಗವನ್ನು ಮಾಡಿ ಈಗ ಬಸವೇಶ್ವರ ಮೆಡಿಕಲ್ ಕಾಲೇಜ್ ಚಿತ್ರದುರ್ಗದಲ್ಲಿ MBBS ಕೋರ್ಸನ್ನು ಆಯ್ಕೆ ಮಾಡಿಕೊಂಡಿರುವಂಥ ನಮ್ಮ ನಿರ್ದೇಶಕರಾದಂಥ ಗುರು ಸರ್ ಅವರ ಮಗನಾದಂಥ ಆದಿತ್ಯ ಅದಕ್ಕೆ ಒಂದು ಸನ್ಮಾನವನ್ನು ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲ ಆಡಳಿತ ಮಂಡಳಿಯವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಆದಿತ್ಯ.